ಇನ್ನು ಅಂತಿಮವಾಗದ ಚಿಕ್ಕೋಡಿ ಕಾಂಗ್ರೆಸ್ ಲೋಕಸಭಾ ಟಿಕೆಟ್ ಚಿಕ್ಕೋಡಿ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹ ಮಾಡುತ್ತಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ರಾಷ್ಟ್ರ ಮತ್ತು ರಾಜ್ಯ ನಾಯಕರ ಒತ್ತಡ ಹೇರಿದರೂ ಕಾರ್ಯಕರ್ತರ ಸಭೆ
ನನ್ನ ಕರ್ತವ್ಯ. ಎಲ್ಲ ಕಡೆ ಸಭೆ ಮಾಡ್ತಾ ಇದ್ದೀವಿ.
ಕತ್ತಿಯವ್ರ ಜೊತೆ ಏನಾದರೂ ಮಾತುಕತೆ ಆಗಿದೆ?
ನಡೆಸಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿಕೆ ನೀಡಿರುವ
ಇಲ್ಲ, ನಮ್ಮ ಮಾತುಕತೆ ಏನಾಗಿಲ್ಲ.
ನಿನ್ನೆ ಡಿ ಕೆ ಶಿವಕುಮಾರ್
ಬೇರೆಯವ್ರು ಯಾರು
ಸತೀಶ್ ಜಾರಕಿಹೊಳಿ, ರಮೇಶ್ ಕತ್ತಿ ಅವರನ್ನು ಪಕ್ಷಕ್ಕೆ ಆಹ್ವಾನ ಮಾಡ್ತೇವೆ ಎಂದು
ಅವ್ರನ್ನ ಭೇಟಿಯಾಗಿದ್ದಾರೆ.
ನನ್ನ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರನ್ನ ಅಂತಿಮ ಕೇಳೋದು ನನ್ನ ಡ್ಯೂಟಿ.
ಹೇಳಿಕೆ ನೀಡಿರುವ ಕಾಗವಾಡ ಶಾಸಕ ರಾಜು ಕಾಗೆ ಮಾಧ್ಯಮದವರ ಪ್ರಶ್ನೆಗೆ
ಎಂಟು ಕಡೆ ಹೋಗ್ತೇನೆ.
ಸರ್, ಕತ್ತಿಯವರು ಬಂದರೆ ಸ್ವಾಗತ ಮಾಡ್ತೀರಾ?
ಉತ್ತರಿಸಿದ ಸತೀಶ್ ಜಾರಕಿಹೊಳಿ ಅವರು, ಪಕ್ಷಕ್ಕೆ ರಮೇಶ್ ಕತ್ತಿ ಹಾಗೂ ಇನ್ಯಾರಾದರೂ ನಾಯಕರು ಬಂದರೂ ಆಹ್ವಾನವಿರ್ತದೆಂದು ಹೇಳಿದರು.
ಯಾರೇ ನಮ್ಮ ಪಕ್ಷ ಬಂದ್ರೆ ಎಲ್ಲ ಯಾರೇ ಸ್ವಾಗತ ಮಾಡ್ತೀವಿ. ನಮ್ಮ ಪಕ್ಷ ಸಿದ್ಧಾಂತ ಒಪ್ಕೊಂಡು ಬಂದ್ರೆ ಕತ್ತಿಯವರು ಇರ್ಬೋದು ಮತ್ತು ಬೇರೆ ಯಾರೇ ಇದ್ರು ಕೂಡ ನಮ್ಮ ಪಕ್ಷ ಸ್ವಾಗತವನ್ನು ಖಂಡಿತವಾಗಿ ಮಾಡ್ತೀವಿ.
ಕೊನೆಗೂ ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆಯಾದರೂ ಚಿಕ್ಕೋಡಿ ಕಾಂಗ್ರೆಸ್ ಟಿಕೆಟ್ ಘೋಷಣೆ ಆಗದಿರುವುದು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸಿದೆ.
ಸರ್, ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಪ್ರಮುಖ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು. ಮಗಳ ಕಡೆ ಒಲವಿದೆಯಾ ಅಥವಾ ಕ್ಯಾಂಡಿಡೇಟ್ ಚೇಂಜ್ ಮಾಡೋ ಕಡೆ ಒಲವಿದೆಯಾ?
ಕೊನೆಗೂ ಗೊಂದಲದ ಗೂಡಾದ ಕಾಂಗ್ರೆಸ್ ಟಿಕೆಟ್ ಯಾರ ಪಾಲಾಗಲಿದೆ ಎಂದು ಕಾದು ನೋಡಬೇಕಾಗಿದೆ.
ಎರಡೂ ಕಡೆ ಒಲವಿದೆ.
ಹಾಗಾದ್ರೆ
ನನ್ನ ಕರ್ತವ್ಯ. ಎಲ್ಲ ಕಡೆ ಸಭೆ ಮಾಡ್ತಾ ಇದ್ವಿ.
ಕತ್ತಿಯವ್ರ ಜೊತೆ ಏನಾದರೂ ಮಾತುಕತೆ ಆಗಿದೆಯಾ?
ಇಲ್ಲ, ನಮ್ಮ ಮಾತುಕತೆ ಏನಾಗಿಲ್ಲ. ಬೇರೆಯವ್ರು ಯಾರು ಮಾ
ನಿನ್ನೆ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿದ್ದಾರೆ ಅನ್ನುವಂಥದ್ದು.
ಇಲ್ಲ, ಗೊತ್ತಿಲ್ಲ ನನಗೆ. ಬೆಂಗಳೂರಿನಲ್ಲಿ ಸುದ್ದಿ ಇದೆಲ್ಲ ಗೊತ್ತಿಲ್ಲ. ನನ್ನ ಜವಾಬ್ದಾರಿ ಎಲ್ಲ ಕಾರ್ಯಕರ್ತರನ್ನ ಅಂತಿಮ ಕೇಳೋದು ನನ್ನ ಡ್ಯೂಟಿ. ಅದಕ್ಕಾಗಿ ಎಂಟು ಕಡೆ ಹೋಗ್ತೇನೆ.
ಸರ್, ಕತ್ತಿಯವರು ಬಂದರೆ ಸ್ವಾಗತ ಮಾಡ್ತೀರಾ?
ಯಾರೇ ನಮ್ಮ ಪಕ್ಷ ಬಂದ್ರೆ ಎಲ್ಲ ಯಾರೇ ಸ್ವಾಗತ ಮಾಡ್ತೀವಿ. ನಮ್ಮ ಪಕ್ಷ ಸಿದ್ಧಾಂತ ಒಪ್ಕೊಂಡು ಬಂದ್ರೆ ಅವ್ರ ಕತ್ತಿಯವರು ಇರ್ಬೋದು ಮತ್ತು ಬೇರೆ ಯಾರೇ ಇದ್ರು ಕೂಡ ನಮ್ಮ ಪಕ್ಷ ಸ್ವಾಗತವನ್ನು ಖಂಡಿತವಾಗಿ ಮಾಡ್ತೇನೆ.
ಸರ್, ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಪ್ರಮುಖ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು. ಮಗಳ ಕಡೆ ಒಲವಿದೆಯಾ ಅಥವಾ ಕ್ಯಾಂಡಿಡೇಟ್ ಚೇಂಜ್ ಮಾಡೋ ಕಡೆ ಒಲವಿದೆಯಾ?
ಗೆಲ್ಲುವ ಕಡೆ ಒಲವಿದೆ ನಮ್ದು.
ಹಾಗಾದ್ರೆ ಕತ್ತಿಯವರು ಬಂದ್ರೆ ಸ್ವಾಗತ ಅಂತ ನಿಮ್ ಕಡೆಯಿಂದ.
ಖಂಡಿತ ಖಂಡಿತ ಗೆಲುವು ಕಡೆ ಒಲವು ನಮ್ದೆ. ನಮ್ಮ ನಡೆ ಗೆಲುವು ಕಡೆ ಅಂತ ಹಂಗ ಆ ಕಡೆ.